ಬೇಕಾಗಿರ್ತಕ್ಕಂಥ ದಿವ್ಯ ಶಕ್ತಿ, ಆ ಶಿವನ ಶಕ್ತಿ ನಮ್ಮಲ್ಲಿ ಆವಾಹನೆ ಮಾಡ್ಕೋಬೇಕು. ಆವಾಹಯಾಮಿ ಮಣಿಸನ್ನಿಭಮಾತ್ಮಲಿಂಗಂ ಮಾಯಾಪುರಿ ಹೃದಯ ಪಂಕಜ ಸನ್ನಿವಿಷ್ಟಂ ಶ್ರದ್ಧಾನದಿ ವಿಮಲಚಿತ್ತ ಜಲಾಭಿಷಿಕ್ತಂ ನಿತ್ಯಂ ಸಮಾಧಿ ಕುಸುಮೈ ನ ಪುನರ್ಭವಾಯ. ಇದು ದಿವ್ಯವಾಗಿರ್ತಕ್ಕಂಥ ಒಂದು ಶ್ಲೋಕ. ಆವಾಹನೆ ಎಲ್ಲಿ ಮಾಡ್ಕೋಬೇಕು? ಅಲ್ಲಿ ಆವಾಹನೆ ಮಾಡಿದ್ದಾರೆ. ಅವರೆಲ್ಲ ತುಂಬ ನಿಷ್ಠೆಯಿಂದ ಆ ಭಗವಂತ ಶಕ್ತಿಯನ್ನು ತಮ್ಮಲ್ಲಿ ಆವಾಹನೆ ಮಾಡಿಕೊಂಡು ತಮ್ಮಿಂದ ಗೋಪುರದಿಂದ ಕೆಳಗಡೆ ಇರ್ತಕ್ಕಂಥ ಪ್ರತಿಯೊಂದು ವಸ್ತುವಿನ ಮೇಲೆ ಅವರ ಮಂತ್ರ ಸಿದ್ಧಿಯನ್ನು ಅವರು ಧಾರೆ ಎರೆದಿದ್ದಾರೆ. ಆದರೆ ಇನ್ನೊಂದು ನೆನಪಿಟ್ಕೋಬೇಕು, ಆ ದಿವ್ಯ ಶಕ್ತಿಯನ್ನು, ಶಿವಶಕ್ತಿಯನ್ನು ನಮ್ಮಲ್ಲಿಯೂ ಆವಾಹನೆ ಆಗಬೇಕು. ಆವಾಹಯಾಮಿ ಮಣಿ ಸನ್ನಿಭಮಾತ್ಮಲಿಂಗಂ. ನಮ್ಮಲ್ಲಿ ಒಂದು ಆತ್ಮಲಿಂಗ ಇದೆ, ಅದು ಕಣ್ಣಿಗೆ ಕಾಣಿಸೋದಿಲ್ಲ, ಮುಟ್ಟಕ್ಕೆ ಸಿಗೋದಿಲ್ಲ, ಅದು ಇಲ್ಲದೆ ಇದ್ರೆ ನಾವಿಲ್ಲ. ಅಂತ ದಿವ್ಯವಾಗಿರ್ತಕ್ಕಂಥ ಆತ್ಮಲಿಂಗ ನಮ್ಮಲ್ಲಿದೆ. ಆ ಆತ್ಮಲಿಂಗ ಅದು ಪ್ರಕಾಶಮಾನವಾಗಿರ್ತಕ್ಕಂಥ ಚಿತ್ ಸತ್ ಆನಂದ ಸ್ವರೂಪದಿಂದ ಕೂಡಿರ್ತಕ್ಕಂಥ ದಿವ್ಯಲಿಂಗ. ಆ ದಿವ್ಯಲಿಂಗಕ್ಕೆ ಸ್ನಾನ ಮಾಡಿಸೋದು ಹೇಗೆ? ಹೊರಗಡೆಯಿಂದ ಸ್ನಾನ ಮಾಡಿಸ್ಬೋದು, ದಿವ್ಯಲಿಂಗಕ್ಕೆ ನಮ್ಮಲ್ಲಿರ್ತಕ್ಕಂಥದಕ್ಕೆ ಸ್ನಾನ ಹೆಂಗೆ ಮಾಡಿಸ್ಬೇಕು? ಶ್ರದ್ಧಾ ನದಿ ವಿಮಲ ಚಿತ್ತ ಜಲಾಭಿಷಿಕ್ತಂ. ಯಾವ ಕಲ್ಮಶವೂ ಇಲ್ಲದಾಗಿರ್ತಕ್ಕಂಥ ನಿಷ್ಕಲ್ಮಶ ರೂಪಕವಾಗಿರ್ತಕ್ಕಂಥ ಮನಸ್ಸಿನಿಂದ, ಚಿತ್ತದಿಂದ ಶ್ರದ್ಧಾ ನದಿ ಯನ್ ಮನಸ ಮನುತೆ ತದ್ವಾಚ ವದತಿ ತತ್ಕರ್ಮಣ ಕರೋತಿ. ತ್ರಿಕರಣ ಶುದ್ಧಿಯಿಂದ ಶ್ರದ್ಧಾ ಅನ್ನುವ ನದಿಯಿಂದ ಸ್ನಾನವನ್ನು ಆ ಆತ್ಮಲಿಂಗಕ್ಕೆ ನಾವು ಮಾಡಿಸಬೇಕು, ಮೌನವಾಗಿ ಮಾಡಿಸಬೇಕು. ಶ್ರದ್ಧಾ ನದಿ ವಿಮಲ ಚಿತ್ತ ಜಲಾಭಿಷಿಕ್ತಂ. ಮತ್ತೆ ನಿತ್ಯಂ ಸಮಾಧಿ ಕುಸುಮೈ. ಪುಷ್ಪಗಳು ಏನು? ಇವಾಗ ತಾನೇ ನೀವು ನೋಡಿದ್ರೆ ದಂಪತಿಗಳು ಪುಷ್ಪಗಳನ್ನು ಅವರ ಆವಾಹನೆ ಅದನ್ನು ಸಮರ್ಪಣೆ ಮಾಡಿದ್ದಾರೆ. ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ರಾಶಿ ಇದೆ. ಪ್ರತಿ ಒಂದು ಹೂವಿನಲ್ಲಿ ಇರ್ತಕ್ಕಂಥದ್ದು ನೀವು ಮಂತ್ರ ಹೇಳೋದು, ಅವರು ಹವನವನ್ನು ಮಾಡೋದು, ಅವರು ಪುಷ್ಪವನ್ನು ಮಾಡೋದು, ಅಂದರೆ ಮೂರು ಒಂದೇ ಸಾರ್ತಿ ಮಂತ್ರ ರೂಪಕವಾಗಿರ್ತಕ್ಕಂಥ ಪುಷ್ಪಾರ್ಚನೆ ಆಗಿದೆ.